Tumakuru voiceಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಜಿಲ್ಲೆ ಅಂದ ತಕ್ಷಣನೇ ಹೆಸರು ನೆನಪು ಬರೋದು ಅಗ್ರಗಣ್ಯರಲ್ಲಿ ಆನಂದ್ ಅವರು ಒಬ್ಬರು. ಇದೇ ಥರನೇ ಅವರ ಚಟುವಟಿಕೆಗಳು ಇನ್ನು ಹಲವಾರು ವರ್ಷ ಕ್ರೀಡಾಪಟುಗಳಿಗೆ ಉತ್ತೇಜನ, ಕ್ರೀಡೆಗೆ ಪ್ರೋತ್ಸಾಹಗಳು ಅವ್ರ ಮುಖಾಂತರ ಸಿಗಲಿ, ಮುಂಚೂಣಿಯಲ್ಲಿ ಅವರು ಇರಲಿ.
ಒಂದು ಕೀರ್ತಿಯನ್ನು ತಂದಂತ ಟಿ.ಕೆ. ಆನಂದ್ ಅವರ 77ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ 77ನೇ ವರ್ಷಕ್ಕೆ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವರಿಗೆ 100 ವರ್ಷ ದಾಟ್ಲಿ ಅನ್ನೋದು ನಮ್ಮೆಲ್ಲರ ಒಂದು ಆಸೆ.
ನಾನು ಈ ಕ್ರೀಡಾಲೋಕಕ್ಕೆ ಯಾಕೆ ಬಂದೆ ಅಂತಂದರೆ, ಹೈಸ್ಕೂಲ್ ಓದಬೇಕಾದ್ರೆ ನನಗೆ ಒಂಥರ ಏನೋ ಇಂಟ್ರೆಸ್ಟ್ ಬಂತು. ಹೋದ್ರೆ ಸ್ಪೋರ್ಟ್ಸ್ ನಡೀತಾ ಇತ್ತು. ಅದು ಹುಡುಗ ಫಸ್ಟ್ ಪ್ಲೇಸ್ ಮಾಡ್ದ. ಫಸ್ಟ್ ಪ್ಲೇಸ್ ಮಾಡಿದಾಗ ಎಲ್ಲ ಹೋಗಿ ಅವನ್ನ ತಬ್ಕೊಂಡು ಇದು ಮಾಡಿದ್ರು. ನನ್ನ ಮೈಂಡಲ್ಲಿ ಏನೋ ಒಂದು ಇದು ಬಂತು, ನಾಳೆ ದಿನ ನಾನು ಸ್ಪೋರ್ಟ್ಸ್ ಮ್ಯಾನ್ ಆದ್ರೆ ನನ್ನ ಈ ರೀತಿ ಮಾಡ್ತಾರಂತ. ಅದೇ ಒಂದು ಇನ್ಸ್ಪೈರ್ ಆದ ಅಷ್ಟೇ.
ಆನಂದ್ ಸರ್ ಮಾತ್ರ ನಾವು ನೋಡ್ದಂಗೆ ಬೆಳಿಗ್ಗೆನೆ ಸ್ಟೇಡಿಯಮ್ಮಲ್ಲಿ 5:30ಗೆ ಬಂದರೆ 8 ಗಂಟೆ ತನಕ ಇಲ್ಲೇ ಇರ್ತಾರೆ. ಇದ್ರ ಜೊತೆನಲ್ಲಿ ನೋಡಿ, ಯಾವುದೇ ಒಂದು ಕ್ರೀಡೆನಲ್ಲಿ ಭಾಗವಹಿಸಿ ಬಂದ ಗೆದ್ದಾಗ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸೋದು.
ಹಾಗೆಯೇ ಇವತ್ತಿಲ್ಲಿ ಜಯತೇಷ್ಟ ಅವರ ಈ ಸಾಧನೆಗೆ ಈ ಒಂದು ಆ ನೆಪದಲ್ಲಿ ಅವ್ರಿಗೆ ಸನ್ಮಾನ ಸತ್ಕಾರ ಆಗ್ತಿರೋದು ನಮ್ಗೆಲ್ರಿಗೂ ಸಂತೋಷ. ತಾವುಗಳೆಲ್ಲ ಇಲ್ಲಿ ಕೂತಿದ್ದೀರಿ, ಇಲ್ಲಿ ಮಕ್ಕಳು ನೋಡಿ ಎಷ್ಟು ನಿಮ್ ಕಣ್ಣು ಎಷ್ಟು ಚೆನ್ನಾಗಿ ಚುರುಕಾಗಿದೆ ಅಲ್ವಾ? ಬಾಡಿ ಹೇಗಿದೆಯೋ ಹಾಗೇನೆ ನೀವುಗಳು ಸಹಿತ ಪ್ರತಿದಿನ ಬೆಳಿಗ್ಗೆ ಸಂಜೆ ನೀವೇನು ಇಲ್ಲಿ ಅಭ್ಯಾಸಗಳು ಮಾಡ್ತಾ ಇದ್ದೀರಾ, ಇನ್ನ ಹೆಚ್ಚಿಗೆ ಅದಕ್ಕೆ ಒತ್ತು ಕೊಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ಫೋಕಸ್ ಮಾಡಿ ಒಂದು ಸಾಧನೆ ಮಾಡಿ ಅಂತೇಳಿ ತಮಗೆಲ್ರಿಗೂ ಇವತ್ತಿಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು.
ನಿಜವಾಗ್ಲೂ ತುಮಕೂರು ಬಂದಾಗ ಎಷ್ಟು ಸಂತೋಷ ಆಯ್ತು ಅಂದರೆ, ಪ್ರತಿಯೊಬ್ಬರು ನಾವೆಲ್ಲ ಮಾತಾಡ್ತಿದ್ವಿ. ಎಲ್ಲ ಸಂಸ್ಥೆಯವ್ರನ್ನ ಕರೆದು ಸನ್ಮಾನ ಮಾಡಿದ್ರು. ವೀರಶೈವ ಬ್ಯಾಂಕ್ ಇರ್ಬೋದು, ಸಮಾಜ ಇರ್ಬೋದು, ಶಿವಶ್ರೀ ಬ್ಯಾಂಕ್ ಇರ್ಬೋದು, ಬಸವೇಶ್ವರ ಬ್ಯಾಂಕ್ ಇರ್ಬೋದು, ಮಚ್ಚಂಡ ಜಯಕುಮಾರ್, ಪ್ರತಿಯೊಬ್ಬರನ್ನು ಸಹ ಎಲ್ಲ ಸನ್ಮಾನ ಮಾಡಿ ನನಗೆ ಮೊನ್ನೆ ಪ್ರದೀಪ್ ಸರ್ ನಮ್ದು ಅಷ್ಟು ಪರಿಚಯ ಇರಲಿಲ್ಲ. ಬಟ್ ಅವರ ಮಾವರ ನಾವು ಭಾರಿ ಆತ್ಮೀಯರು. ಅವರು ಶಾಲೆಯಲ್ಲಿ ನಮ್ಮನ್ನು ಕರೆಸಿ ಸನ್ಮಾನ ಮಾಡಿ ನಮ್ಗೆ ಕಾಂಟ್ರಿಬ್ಯೂಷನ್ ಕೊಟ್ಟು ಇನ್ನು ನಿಮ್ಮ ಇನ್ನು ಮುಂಚೆ ಸಾಧನೆ ಮಾಡಿ ಅಂತ ಹೇಳಿ ಎಲ್ಲ ಒಂದೆಲ್ಲ ಎರಡಲ್ಲ. ಆಮೇಲೆ ನಮ್ಮ ಬೆಳಿಗ್ಗೆ ಎದ್ರೆ ಸ್ಮಿತಾ ಹೋಟ್ಲ್ ಬರೋದು ಸುಮಾರು ಒಂದು ತಿಂಗಳು ಸರ್ ನಾವು ಯಾರು ಮಾತಾಡ್ಸಾರೋ ಸರ್ ಬನ್ನಿ ಸರ್ ಅಂದವ್ರೆ, ನೀವು ನಮ್ಮ ದೇಶಕ್ಕೆ ಮೆಡ್ಲ್ ತಂದಿದ್ದೀರಾ, ಟಾಪಿಕ್ ಕೊಡ್ತಾ ಏನೋ ಒಂದು ಪ್ರೀತಿ ನಮ್ದು ಅವೆಲ್ಲ ಅನ್ನಿಸ್ತು. ಜೀವನದಲ್ಲಿ ನಾವೇನೋ ಸಾಧನೆ ಮಾಡಿದ್ರೆ ನಮ್ಮನ್ನು ಸೊಸೈಟಿಲಿ ಯಾವ ರೀತಿ ಒಂದು ರಿಪ್ರೆಸೆಂಟ್ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಕಾರಣ.